5 ಮಿನಿಟ್ನ್ಯಾಗ ಮಳಿ ಕೊಟ್ಟೆ ಹೋಗ್ತೀನಿ ಮುಂದಕ್ಕೆ ಕತ್ತೆ ಹೇಳ್ಕೆ ಅಂದ್ರೆ ಅವರು. 5 ಮಿನಿಟ್ನ್ಯಾಗ ಹ್ಯಾಂಗ ಮಳಿ ಕೊಟ್ಟು ಹೋತಾನ ಮಗ ಇವ ಮುಂದಕ್ಕೆ ಕತ್ತೆ ಹೇಳಿಕೆ ಪೂಜಾರಿ ಕಟ್ಟಿ ಹಾಕಿದ್ರು. ಯಾರು ಒಂದು ಕೋಲ್ಯಾಗ ಸೋಮಲಿಂಗೇಶ್ವರ ಗುಡಿಯಾಗ ಕಟ್ಟಿ ಹಾಕಿದ್ರು ಯಾಳವಾರ ಗ್ರಾಮದೊಳಗೆ. ಸೋಮಲಿಂಗೇಶ್ವರ ಗುಡಿಯಾಗ ಕಟ್ಟಿ ಹಾಕಿದ್ರ ನಿತ್ತ ಬಾಗಲಿ 3 ಸಲ ಒದ್ದ 3 ಸಲ ಗದ್ದರಿಸ್ತು. ಅಡಿಕೆ ಅಟ್ಟು ಮಾಡಾಯ್ತು, ಹಿಡಿಕೆ ಅಟ್ಟು ಹಾಗೆ ಚಾಲು ಆಯ್ತು, ಹನಿ ಹಾಗೆ ಚಾಲು ಆಯ್ತು. ಮುಂದೆ ಮುದುಕು ಓಡ್ತಿತ್ತು, ಹಿಂದೆ ಹನಿ ಬೆನ್ನತ್ತು. ಅದು ಹಿರಿಯರಿಗೆ ಆಗಿನ ಕಾಲದೊಳಗೆ ಹಿರಿಯರು ಬರ್ರಿ ಯಾರು ಬೇಡದವ್ರಿಗೆ ಏನು ಬೇಡಿದ್ದೆ ಕೊಡ್ತೀನಿ, ಬರ್ರಿ ಯಾರು ಮುಂದಾಗಿ ಬರ್ತೀರಿ, ಬಂದವ್ರಿಗೆ ಬೇಡಿದ್ದೆ ಕೊಡ್ತೀನಿ ಅಂತೇಳಿ ಕೈ ಮಾಡಿ ಕರೆದ್ರ ಅಂಜಿ ಕರಿನಾಲಿಗೆ ಹೋದ ನೀವು ಏನು ಕೇಳ್ತಾನೋ ಏನು ಹೇಳ್ತಾನೋ ಅಂತಕ್ಕಂಥದ್ದು ಅವರಿಗೆ ಮರಿ ಮಾಚಿ ಹೊಟ್ಟೆ ಏನು ಬರಲಿಲ್ಲ. ಅವರು ಬರ್ಲಾದ ಕಾಲಕ್ಕೆ ಸುಳಿ ಮಕ್ಕಳನ್ನ ಹೇಳ್ದಂಗೆ ಕೇಳ್ರಿ, ಒಟ್ಟು ನಾ ಹೇಳಿದಕ್ಕೆ ಒಟ್ಟು ನೀವು ಬರ್ಲಾಗಿರಪ್ಪ ಅಂತಂದ ಮೂಲಕ ಸೂರ್ಯನದ್ರ ನನ್ನ ಮಾರಿ ಮೇಲೆ ಇರಲಿ, ಗುರುವಿನದ್ರ ನನ್ನ ಬೆನ್ನ ಮೇಲೆ ಇರಲಿ ಅಂತ ಹೇಳ್ಕೆ ಅಂದರು. ಆದ್ರೆ ಆಗಿನ ಹಿಂದಕಿನ ಮಂದಿ ಕೇಳಾರ್ದ ಬಟ್ಟಿಗೆ ಸೂರ್ಯನದ್ರ ಅವನ ಬೆನ್ನ ಮೇಲೆ ಮಾಡಿದ್ರು, ಅವನ ಗುರುವಿನ ಎದ್ರ ಅವನ ಮಾರಿ ಮೇಲೆ ಮಾಡಿದ ಸಂಬಂಧ ಆಗಿ ಅವನ ಸಿದ್ಧಾಟಿಗೆ ಸ್ವಲ್ಪ ಅಡಿಗೆದ. ಈಗ ಒಂದು 100 ವರ್ಷ ಆಗುತ್ತಾನ ಅವನ ಸಿದ್ಧಾಟಿಗೆ ಹೇಳಲ್ಲ, 100 ವರ್ಷ ಆಗಿಂದ ಅವನ ಸಿದ್ಧಾಟಿಗೆ ಹೇಳ್ತದ ಅಂದ ಕಾಲಕ್ಕೆ ಇವರು ಯಮನಪ್ಪ ಮುತ್ತೆ ಪೂಜಾರಿ ಅಂತಕ್ಕಂಥವ್ರು ಇವರು ಸಾಕು ಸಾಕನಟ್ಟು ದೆವ್ವ ಗಾಳಿ ಭೂತ ಪಿಸಾಳಿಗಳನ್ನು ಎಲ್ಲ ಒಟ್ಟು ಹೊಡೆದು ಓಡಿಸಿ ಬಂದನೆಲ್ಲ ಬೈಲು ಮಾಡಿ ಕಳಿಸ್ಯಾರ. ಇವತ್ತು ಕಲಿಯುಗದಾಗ ಇರ್ತಕ್ಕಂಥವ್ರು ಇವ್ರು ಒಟ್ಟೆ ಹೋಗಿ 3 ವರ್ಷ ಆಯಿತು. ಇವರು ಕೂಡ ಭಯಂಕರವಾಗಿರ್ತಕ್ಕಂಥ ಪವಾಡ ಪುರುಷರು ಇವರು. ಅವರು ತೊಡಿ ಮೇಲೆ ಒಂದು ಸ್ವಲ್ಪ ಕಡ್ಡಿಲೆ ಗೀರ್ ಹಾಕೊಂಡು ಮಾತಾಡ್ತಿದ್ರು. ಅವರು ತೊಡಿ ಮೇಲೆ ಕಡ್ಡಿಲೆ ಗೀರ್ ಹಾಕಿ ಹೇಳಿಕೆ ಮಾಡಿದ್ರ ಅಂದಿದ್ದೆ ಆತಿತ್ತು, ನೀ ಮನಸ್ಸಿನ ಬೇಡ್ಕೊಂಡ್ ಬಂದಿರತಕ್ಕಂಥ ಹರಕಿ ಆತಿತ್ತು, ಹೇಳ್ತಿದ್ರು ಕೇಳ್ತಿರು ಅಂತ ಹೇಳಿಕೆಯನ್ನು ಮಾಡಿರ್ತಕ್ಕಂಥವ್ರು. ಮಕ್ಳು ಮಕ್ಳಿಗೆ ಕೊಟ್ರ ಮತ್ತು ಕಳವಾದ ಮನೆ ಇಂಥದೇ ಕಳವಾಗ್ಯದ, ಇಂಥಲ್ಲಿ ಇವ ತೊಗೊಂಡನ ಇವನ ಮನ್ಯಾಗ ಹೋಗಿ ಕೇಳ್ರಿ ಸಿಗ್ತದ ಅಂತಕ್ಕಂಥದ್ದು ಹೇಳ್ಯಾರ. ಯಾಳವಾರ ಗ್ರಾಮದೊಳಗೆ 3 ವರ್ಷ ಬರಗಾಲ ಬಿದ್ದಿತ್ತು. 3 ವರ್ಷ ಬರಗಾಲ ಬಿದ್ರೆ 101 ಪೂಜಾರಿಗಳಿಗೆ ಒಂದು ಕೋಲಿ ಒಳಗೆ ಹಾಕಿದ್ರು, ಕೂಡ ಹಾಕಿದ್ರು. 101 ಮಂದಿ ಪೂಜಾರಿಗಳಿಗೆ ಕೋಲಿ ಒಳಗೆ ಕೂಡ ಹಾಕಿದ್ರೆ ರಾತ್ರಿ ಸ್ವಪ್ನದಾಗ ವೀರ ಬೀರೇಶ್ವರ ಆಗಿರ್ತಕ್ಕಂಥವ್ರು, ಅವ್ರ ಗುರುಗಳಾಗಿರ್ತಕ್ಕಂಥವ್ರು ಸ್ವಪ್ನದಾಗ ಹೇಳಿದರು, ಏ ಮಗನ ನಾಳೆಗೆ ಎಷ್ಟೊತ್ತಿದ್ರು ಒಂದು ಬಂಡಾರ ಬರ್ತಾ ಹಿಡಿ ಅಂತಂದ್ರು. ಯಾವ ಜಿಲ್ಲೆ ಯಾವ ತಾಲೂಕು ಅವ್ರು ಏನು ಕೇಳಿಲ್ಲ. ಯಾವ್ದು ಅಂತ ಕೇಳಿದ್ರೆ ಡೋಣಿ ದಿಕ್ಕಿಗೆ ಹಿಂಗೆ ಕೈ ಮಾಡಿದರು.
ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ ಈ ರಾಜನು ಒಬ್ಬ.
ಸ್ನೇಹಿತರೆ, ಸಮಸ್ತ ಕನ್ನಡ ನಾಡಿನ ಜನತೆಗೆ ನನ್ನ ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ, ಸ್ನೇಹಿತರೆ ಈಗ ಪ್ರಸ್ತುತವಾಗಿ ನಾ ಎಲ್ಲಿದ್ದೀನಪ್ಪ ಅಂತ ಹೇಳಿದ್ರೆ ವಿಜಯಪುರ ಜಿಲ್ಲೆ ದೇವರಹಿಪ್ಪರಗಿ ತಾಲೂಕು ಬೊಮ್ಮನಜೋಗಿ ಅನ್ನೋ ಗ್ರಾಮದಲ್ಲಿದ್ದೀನಿ. ಸ್ನೇಹಿತರೆ, ಈ ಒಂದು ಗ್ರಾಮದಲ್ಲಿ Erakara siddha ಅನ್ನೋರು ಒಬ್ಬರು ಪವಾಡ ಪುರುಷರಿದ್ದಾರೆ. ಈ ಒಂದು ಪುರುಷರ ಪವಾಡ ಸುತ್ತಮುತ್ತ ಹಳ್ಳಿಯಲ್ಲಿ ತುಂಬ ಪ್ರಸಿದ್ಧವಾಗಿದೆ. ಇನ್ನೇನು ಜಗಜ್ಜಾಹೀರ ಕೂಡ ಆಗೋದು ಇದೆ. ಈ ಒಂದು ಸ್ಥಳದ ಬಗ್ಗೆ, ಈ ಒಂದು Erakara siddha ಅನ್ನೋರ ಮಹಾಪುರುಷರ ಬಗ್ಗೆ ನಮ್ಮ ಈ ಗ್ರಾಮದ ಹಿರಿಯರಿಗೆ ಕೇಳೋಣ. ಅವರು ಅವ್ರ ಬಾಯಲ್ಲಿ ಅವ್ರವ್ರ ಪವಾಡಗಳನ್ನ ಯಾವ ರೀತಿ ಹೇಳ್ತಾರೆ, ಬನ್ನಿ ನಿಮ್ಮನ್ನ ತೋರಿಸ್ತೇನೆ. ಬುದ್ಧರು ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ನಮ್ಮ ಚಾನಲ್ಗೆ ನಿಮ್ಗೆ ಸ್ವಾಗತ, ಸುಸ್ವಾಗತ.
ಸ್ವಾಗತ ಸ್ವಾಗತ, ಎಲ್ಲರಿಗೂ ಸುಸ್ವಾಗತ.
ಈ ನಮ್ಮ ಬೀರದೇವ್ರ ಬಗ್ಗೆ ಪವಾಡಗಳು ಕೇಳಕ್ಕೆ ಬಂದಿರಿ ಮತ್ತು ಬೀರದೇವ್ರ ಶಿಶುಮಗನ ಬಗ್ಗೆ ಯಾರಪ್ಪ ಅಂತಂದ್ರೆ ಈರಕಾರ ಸಿದ್ದೇಶ್ವರರ ಬಗ್ಗೆ ಒಂದು ಸ್ವಲ್ಪ ಪವಾಡಗಳನ್ನ ಕೇಳ್ಬೇಕಂತೇಳಿ ನೀವು ಬಂದಿರಿ. ಈರಕಾರ ಸಿದ್ದೇಶ್ವರರು ಬರೋಬ್ಬರಿ ಸರ್ವಸಾಧಾರಣ ಒಂದು 200 ವರ್ಷ ಭಾಳ ಅಂದ್ರೆ 300 ವರ್ಷ ಆಚೆ ಕಡೆಯವರು ಅವರು. ಅವ್ರು ಬೇಡದವ್ರಿಗೆ ಬೇಡಿದ್ದೆ ಕೊಟ್ಟಾರ, ಏನು ಬೇಡ್ಕೊಂಡು ಹೋಗ್ತೀರಿ ಬೇಡದವ್ರಿಗೆ ಬೇಡಿದ್ದೆ ಕೊಟ್ಟಾರ. ಇನ್ನು ಕೋರಿಗಾದರೂ ಈ ಸದ್ದ ಅವನ ಆಸರನೇ, ಯಾರೋ ಬೀರದೇವ್ರ ಆಸರ. ಬೀರದೇವ್ರ ಶಿಶುಮಗ ಅವ ಎಂಥವಿದ್ದ ಹೆಂಗಿದ್ದ ಅಂತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರಿಗೂ ಗೊತ್ತದ ಮತ್ತು ಮೇಲಾಗಿ ಇಲ್ಲಿ ಸುತ್ತಮುತ್ತ ಹಳ್ಳಿಯವ್ರಿಗೆ ಗೊತ್ತದ. ಅವು ಭಾರಿ ಭಾರಿ ಪವಾಡಗಳನ್ನು ಮಾಡ್ಯಾರ. ಆ ಪವಾಡಗಳನ್ನ ಹೇಳ್ತೀನಿ. ಈ ಬೀರದೇವ್ರ ಶಿಶುಮಗನ ಗುಡಿಗೆ ಹೋಗಿ ಬರ್ರಿ ಒಂದು ಸ್ವಲ್ಪ.
ನಡ್ರಿ. ಇದು ಇವರ ಒಂದು ಇತಿಹಾಸ ತುಂಬಾ ಭಾಳ ದೊಡ್ಡದೈತೆ ಅನಿಸ್ತೈತೆ.
ದೊಡ್ಡದ ದೊಡ್ಡದ ರೀ.
ಇವತ್ತು ನಮ್ಮ ಎಲ್ಲ ವೀಕ್ಷಕರಿಗೆ ಹೇಳ್ಕೊಡುವಂತ್ರಿ, ತಿಳಿಸ್ಕೊಡುವಂತ್ರಿ.
ಹ್ಞೂ ಹಾಂ. ಈ Erakara siddha ಬಗ್ಗೆ ಒಂದು ಸ್ವಲ್ಪ ಒಂದೆರಡು ಮಾತುಗಳನ್ನ ಹೇಳ್ಬೇಕಾಗಿತ್ತಪ್ಪ ಅಂತಂದ್ರೆ, ಏನಾಗ್ಯದಪ್ಪ ಅಂತ ಕೇಳಿದ್ರೆ, ಇವರ ಅಪ್ಪ ಬಸಪ್ಪ ಮುತ್ತೆ, ಬಸಪ್ಪ ಮುತ್ತೇನ ಅಪ್ಪ ನಿಂಗಪ್ಪ, ಬಸಪ್ಪ ನಿಂಗಪ್ಪ ಪೂಜಾರಿ ಅಂತೇಳಿ ಅವರು ಆದಿ ಸ್ಥಳದಿಂದ ಅವ್ರು ಹೊರಗಡೆ ತಾಯಿ ತಂದೆ ಹುಟ್ಟ್ಯಾರವ. ಈ ಹಳವು ಹೇಳಿರ್ತಕ್ಕಂಥ ಮಾತ ಮತ್ತು ಮೇಲಾಗಿ ನಮ್ಗೆ ತಾಯಿ ತಂದೆ ಮತ್ತು ಅಜ್ಜ ಮುತ್ತೆ ಹೇಳಿರ್ತಕ್ಕಂಥ ಮಾತ. ಈಗ ಏನಾಗ್ಯದಪ್ಪ ಅಂತ ಕೇಳಿದ್ರೆ, ಈಗ ಬಸಪ್ಪ ಮುತ್ತಿನ ಮಗ ಸಿದ್ದಪ್ಪ ಮುತ್ತೆ, ಸಿದ್ದಪ್ಪ ಮುತ್ತಿನ ಮಗ ಮೊಹಾಳಿ ನಿಂಗಪ್ಪ ಮುತ್ತೆ, ನಿಂಗಪ್ಪ ಮುತ್ತಿನ ಹೊಟ್ಟೆಲಿ ಸಿದ್ದಪ್ಪ ಮುತ್ತೆ, ಸಿದ್ದಪ್ಪ ಮುತ್ತಿನ ಮಗ ಈರಪ್ಪ ಮುತ್ತೆ, ಈರಪ್ಪ ಮುತ್ತಿನ ಮಗ ನಾ, ಯಾರು ನಾವು ಇರ್ತಕ್ಕಂಥವ್ರು ಹೇಳ್ತಕ್ಕಂಥವ್ರು, ಇವರ ವಂಶಿಕರಾಗಿರ್ತಕ್ಕಂಥವ್ರು ನಾವು.
ಹ್ಞೂ ಹ್ಞೂ ಹಾಂ ಹಾಂ
ಇವರು ಮಾಡಿರ್ತಕ್ಕಂಥ ಪವಾಡ ಯಾಳವಾರ ಗ್ರಾಮದೊಳಗೆ 3 ವರ್ಷ ಬರಗಾಲ ಬಿದ್ದಿತ್ತು. 3 ವರ್ಷ ಬರಗಾಲ ಬಿದ್ರೆ 101 ಪೂಜಾರಿಗಳಿಗೆ ಒಂದು ಕೋಲಿ ಒಳಗೆ ಹಾಕಿದ್ರು, ಕೂಡ ಹಾಕಿದ್ರು. 101 ಮಂದಿ ಪೂಜಾರಿಗಳಿಗೆ ಕೋಲಿ ಒಳಗೆ ಕೂಡ ಹಾಕಿದ್ರೆ ರಾತ್ರಿ ಸ್ವಪ್ನದಾಗ ವೀರ ಬೀರೇಶ್ವರ ಆಗಿರ್ತಕ್ಕಂಥವ್ರು, ಅವ್ರ ಗುರುಗಳಾಗಿರ್ತಕ್ಕಂಥವ್ರು ಸ್ವಪ್ನದಾಗ ಹೇಳಿದರು, ಏ ಮಗನ ನಾಳೆಗೆ ಎಷ್ಟೊತ್ತಿದ್ರು ಒಂದು ಬಂಡಾರ ಬರ್ತಾ ಹಿಡಿ ಅಂತಂದ್ರು. ಯಾವ ಜಿಲ್ಲೆ ಯಾವ ತಾಲೂಕು ಅವ್ರು ಏನು ಕೇಳಿಲ್ಲ. ಯಾವ್ದು ಅಂತ ಕೇಳಿದ್ರೆ ಡೋಣಿ ದಿಕ್ಕಿಗೆ ಹಿಂಗೆ ಕೈ ಮಾಡಿದರು. ಡೋಣಿ ದಿಕ್ಕಿಗೆ ಕೈ ಮಾಡಿದ್ರೆ ಯಾವ್ರು ಅಂತ ಕೇಳಿದ್ರೆ ಸ್ವಪ್ನದಾಗ ಹೇಳಿದ್ರು, ಯಾವ ದಿಕ್ಕಿಂದ ಒಂದು ಬಂಡಾರ ಬರ್ತದ ಹೋಗಿ ಬಂಡಾರ ಮಾಡ್ಕೊಂಬಾ ನೀ ಅಂತಂದ್ರು. ನೀನು ನಾಸ್ರಿದ್ರೆ ನಾ ಹೋಗಿ ಬರ್ತೀನಿಯಪ್ಪ ಅಂತೇಳಿ ಅವ್ರು ಬಂದು ತಲೆಗೆ ಅರವಣಿಗೆ ಮಾಡ್ಕೊಂಡು ಎಲ್ಲ ಸಜ್ಜು ಮಾಡ್ಕೊಂಡು ಹೋದರು. ಹೋದ ಕಾಲಕ್ಕೆ 101 ಮಂದಿ ಪೂಜಾರಿಗಳು ಎಲ್ಲ ಒಟ್ಟು ಮಂದಿ ಮುಗ್ದಿತ್ತು. ಇವತ್ತು ಬರ್ತದೆ ನಾಳೆ ಬರ್ತದೆ ಮಳೆ ಅಂತ ಹೇಳಿ ಹೇಳಿ ಕಡೆಗೆ ಆಗಿದ್ರು ಅವರು. ಆದ್ರ ಕರೆ ಮಳೆ ಆಲಿಲ್ಲ. ಈ ಸದ್ಯ ಬರ್ತಾ ಅದ್ರ ತಾಸು ಬಿಟ್ಟು ಬರ್ತಾ ಅಂತಕ್ಕಂಥವ್ರು 100 ಮಂದಿ ಇದ್ರು. ದುನೇದ್ಯ ಮಂದಿ ಇದ್ರು ಸಹಿತ ಅವ್ರಿಗೆ ಮಳೆ ಆಲಿಲ್ಲ. 5 ಮಿನಿಟ್ನ್ಯಾಗ ಮಳೆ ಕೊಟ್ಟೆ ಹೋಗ್ತೀನಿ ಮುಂದೆ ಕತ್ತೆ ಹೇಳ್ಕೆ ಅಂದ್ರೆ ಅವರು. 5 ಮಿನಿಟ್ನ್ಯಾಗ ಹ್ಯಾಂಗ ಮಳೆ ಕೊಟ್ಟು ಹೋತಾನ ಮಗ ಇವ ಮುಂದೆ ಕತ್ತೆ ಹೇಳ್ಕೆ ಪೂಜಾರಿ ಕಟ್ಟಿ ಹಾಕಿದ್ರು. ಯಾರು ಒಂದು ಕೋಲ್ಯಾಗ ಸೋಮಲಿಂಗೇಶ್ವರ ಗುಡಿಯಾಗ ಕಟ್ಟಿ ಹಾಕಿದ್ರು ಯಾಳವಾರ ಗ್ರಾಮದೊಳಗೆ. ಸೋಮಲಿಂಗೇಶ್ವರ ಗುಡಿಯಾಗ ಕಟ್ಟಿ ಹಾಕಿದ್ರ ನಿತ್ತ ಬಾಗಲಿ 3 ಸಲ ವಾದ್ದ 3 ಸಲ ಗದ್ದರಿಸ್ತು. ಅಡಿಕೆ ಆಟ ಮಾಡಾಯ್ತು, ಹಿಡಿಕೆ ಆಟು ಹಾಗೆ ಚಾಲು ಆಯ್ತು, ಹನಿ ಹಾಗೆ ಚಾಲು ಆಯ್ತು. ಮುಂದೆ ಮುದುಕು ಓಡ್ತಿತ್ತು, ಹಿಂದೆ ಹನಿ ಬೆನ್ನತ್ತು. ಆದ್ರ ಕರೆ ಬೊಮ್ಮಂಜೋಗಿ ಊರಿಗೆ ಬರೋದ್ರಾಗ ಸಾಕು ಸಾಕಂಟ ಮಳೆ ಬೆಳೆ ಸಾಕಂಟಾಯ್ತು. ಮುಂದೆ ಬಂದು ಅವ್ರು ಬೆಳೆದಿಂದ 5 ಚೀಲ ಗೋಧಿ 5 ಚೀಲ ಜೋಳ ಅವಾಗಿನ ಕಾಲಕ್ಕೆ ತಂದು ಕೊಟ್ಟು ಮುದುಕಿಗೆ ಬೆನ್ನು ಹಚ್ಚಿ ಹೋಗಿಬಿಟ್ರು. ಅವತ್ತಿನ ವಿಷಯ ಹಿಡ್ಕೊಂಡು ಇಲ್ಲಿ ತನೂ ಅವು ಮಾಡಿರ್ತಕ್ಕಂಥ ಪವಾಡ ಇನ್ನೂ 101 ಅವ್ರಿಗೆ ಹೇಳೋ ಈ ಸದ್ದ ಒಂದಿಷ್ಟು ಗಿಡ ಹಚ್ಚಿದ್ರ ಗಿಡ ದೊಡ್ಡದಾಗ ಅವರು ಆ ಗಿಡದ ನೆರಳಿ ಕೂತ್ರು ಸಹಿತ ನಿಲುಕಲಾರದಷ್ಟು ಅಟ್ಟ ಪಾಡುಗಳನ್ನು ಮಾಡ್ಯಾರ ಅವರು. ಇಲ್ಲಿ ಬೀರಲಿಂಗೇಶ್ವರನ ಶಿಷ್ಯನಾಗಿರ್ತಕ್ಕಂಥವ್ರು ಸಿದ್ದಪ್ಪ ಮುತ್ಯನ ಆಗಿಂದ, ಸಿದ್ದಪ್ಪ ಮುತ್ಯ ಅಂತಕ್ಕಂಥವ್ರು ಆಗಿಂದ ಹೊಳ್ಳಿ ಶಂಕರಪ್ಪ ಮುತ್ಯ ಅವರು ತೊಡೆ ಮೇಲೆ ಒಂದು ಸ್ವಲ್ಪ ಕಡ್ಡಿಲೆ ಗೀರ್ ಹಾಕ್ಕೊಂಡು ಮಾತಾಡ್ತಿದ್ರು. ಅವರು ತೊಡೆ ಮೇಲೆ ಕಡ್ಡಿಲೆ ಗೀರ್ ಹಾಕಿ ಹೇಳಿಕೆ ಮಾಡಿದ್ರೆ ಅಂದಿದ್ದೆ ಆತಿತ್ತು, ನೀ ಮನಸ್ಸಿನ ಬೇಡ್ಕೊಂಡ್ ಬಂದಿರತಕ್ಕಂಥ ಹರಕಿ ಆತಿತ್ತು ಹೇಳ್ತಿದ್ರು ಕೇಳ್ತಿರು ಅಂತ ಹೇಳಿಕೆಯನ್ನು ಮಾಡಿರ್ತಕ್ಕಂಥವ್ರು. ಮಕ್ಳು ಮಕ್ಕಳಿಗೆ ಕೊಟ್ರ ಮತ್ತು ಕಳವಾದ ಮನೆ ಇಂಥದೇ ಕಳವಾಗ್ಯದ, ಇಂಥಲ್ಲಿ ಇವ ತೊಗೊಂಡನ ಇವನ ಮನ್ಯಾಗ ಹೋಗಿ ಕೇಳ್ರಿ ಸಿಗ್ತದ ಅಂತಕ್ಕಂಥದ್ದು ಹೇಳ್ಯಾರ. ಇವರು ಸಾಕು ಸಾಕನಟ್ಟು 101 ಪವಾಡಗಳನ್ನು ಮಾಡ್ರಿ. ಇವರು ಯಾರಪ್ಪ ಅಂತ ಕೇಳಿದ್ರ ಇವರು ಬೀರಲಿಂಗೇಶ್ವರ ಶಿಶುಮಗನಾಗಿರ್ತಕ್ಕಂಥವ್ರು ಇವರು. ಅಲ್ಲಿಂದ ಬರ್ರಿ ಇಲ್ಲಿ ಯಮನಪ್ಪ ಮುತ್ತೆ ಪೂಜಾರಿ ಅಂತಕ್ಕಂಥವ್ರು ಇವರು. ಯಮನಪ್ಪ ಮುತ್ತೆ ಪೂಜಾರಿ ಅಂತಕ್ಕಂಥವ್ರು ಇವರು. ಸಾಕು ಸಾಕನಟ್ಟು ದೆವ್ವ ಗಾಳಿ ಭೂತ ಪಿಸಾಳಿಗಳನ್ನು ಎಲ್ಲ ಒಟ್ಟು ಹೊಡೆದು ಓಡಿಸಿ ಬಂದನೆಲ್ಲ ಬೈಲು ಮಾಡಿ ಕಳಿಸ್ಯಾರ. ಇವತ್ತು ಕಲಿಯುಗದಾಗ ಇರ್ತಕ್ಕಂಥವ್ರು ಇವ್ರು. ಒಟ್ಟೆ ಹೋಗಿ 3 ವರ್ಷ ಆಯಿತು. ಇವರು ಕೂಡ ಭಯಂಕರವಾಗಿರ್ತಕ್ಕಂಥ ಪವಾಡ ಪುರುಷರು ಇವರು. ಇವರು ಮೂರನೇದವರು. ಇವರಿಗೆ ಕೂಡ ಸಾಕು ಸಾಕನಟ್ಟು ಪವಾಡಗಳನ್ನು ಮಾಡ್ಯಾರ. ಈ ಬೊಮ್ಮನಜೋಗಿ ಬೀರ ದೇವ್ರ ಶಿಶುಮಗನಾಗಿರ್ತಕ್ಕಂಥವ್ರು ಲಾಸ್ಟ್ನೇದವ್ರು ಇವರು. ಅಲ್ಲಿಂದ ದಿವಸದ ನಾವು ನೀವು ಅದೀವಿ ಎಲ್ಲವರು. ಇನ್ನು ಮೇಲೆ ನಮ್ದು ಏನು ಪವಾಡಗಳನ್ನ ಮಾಡಿರ್ತಕ್ಕಂಥ ಮುಂದಿನ ಹಿರಿಯರು ಸಣ್ಣ ಮಕ್ಕಳು ಹೇಳ್ತಾವ, ನಾವು ಅಂಕರ್ ಹೇಳಲ್ಲ. ಇವತ್ತಿನ ವಿಷಯಕ್ಕೆ ಇವರು ದೊಡ್ಡ ಪವಾಡಿ ಪುರುಷರು ಯಮನಪ್ಪ ಮುತ್ತೆ ಪೂಜಾರಿ ಅಂತಕ್ಕಂಥವ್ರು. ಇವತ್ತಿನ ವಿಷಯಕ್ಕೆ ಈ ನಮ್ಮ ಈರ್ಕಾರ ಸಿದ್ದಪ್ಪ ಮುತ್ಯನ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳ್ಬೇಕಾಗಿರ್ತಕ್ಕಂಥದ್ದು ಹೇಳ್ತೀನಿ ಕೇಳ್ರಿ. ಈ ಮುತ್ತೆ ಲಿಂಗಾಯಕ ಆಗ್ಬೇಕಾದ್ರ ಅವ ಇಲ್ಲಿ ನಮ್ಮ ಊರೊಳಗೆ ಲಿಂಗಾಯತ ಸಮಾಜದೊಳಗೆ ಭಾಳ ಅವ್ರದ್ದು ಸುಳಾವಣಿ ಗೆಳತನ. ಆ ಗೆಳತನದೊಳಗೆ ನಂದಗಿರಿ ದೊಳಪ್ಪ ಮುತ್ತೆ ಅಂತಕ್ಕಂಥವ್ರು ಇವ್ರ ಮುತ್ತೆ ಆಗಿರ್ತಕ್ಕಂಥವ. ಅವ್ರ ಮನ್ತನದೊಳಗೆ ಒಂದು ಕಾರಣ ಮಾಡಿದರು. ಊರಾಗ ಅವಾಗ ಪಿಲಾಕಿ ಅಂತಕ್ಕಂಥದ್ದು ಭಾಳ ಇತ್ತು. ಪಿಲಾಕಿ ಅಂತಕ್ಕಂಥದ್ದು ಅವರು ಓಣ್ಯಾಗ ಹೊಕ್ಕಾದ ಅನ್ನೋದು ಮುದುಕಗ ರಾತ್ರಿ ಬಂದು ಸ್ವಪ್ನದಾಗ ದೇವ್ರು ಹೇಳಿತ್ತು. ಆದ್ರೆ ಅವಾಗ ಅವ ಹೋಲಿಲ್ಲ. ಹೋಗ್ಬಾಡತ್ ಹೆಡ್ತಿಗೆ ಹೇಳ್ದ. ಹೆಡ್ತಿಗೆ ಹೇಳಿದ್ರ ಸಹಿತ ಹೆಡ್ತಿ ಹೋಗಿ ಎಲ್ಲಿ ಡೊಕ್ಕೊಂಡ್ರು ಸಹಿತ ಕೇಳಿಲ್ಲ ಅವರು. ಭಯಂಕರ ಸುಳಾವಣಿ ಗೆಳತನ. ಅವ್ರು ಏನದ ಬಂದು ಆ ಮುದುಕಿಗೆ ಕರ್ಕೊಂಡು ಹೋಗಿ ಹೋಗಿ ಮನ್ಯಾಗ ಊಟ ಮಾಡಬಾರ್ದು ತಂದಿದ್ನತ್ತ. ಹೋಗಿ ಊಟ ಮಾಡ್ತ ಮುದುಕಿ. ಅವ ಕುರಿ ಕಾಯ್ತಿದ್ದ ಎಲ್ಲಿ ಕಾಯ್ತಿದ್ನಪ್ಪ ಅಂತಂದ್ರೆ ಇದೇ Bommanjogi ಗ್ರಾಮದಾಗ ಅಡವಿ ಬಾಗಮ್ಮ ಅಂತಕ್ಕಂಥ ದೇವ್ರದಲ್ಲಿ ಒಂದು ಆ ದೇವ್ರ ಗುಡಿ ಬಲ್ಲಿ ಕುರಿ ಬಿಟ್ಟಿದ್ದ. ಆ ಕುರಿ ಹೊಡ್ಕೊಂಡು ಎಲ್ಲಿಗೆ ಬಂದ, ಅಲ್ಲಿ ನೆರೆಹೊರೆ ಇರ್ತಕ್ಕಂಥ ಕುರಿಗಾರರಿಗೆ ಹೇಳಿ ಅವನು ಕುರಿ ಒಪ್ಪಿಸಿ ಮನೆಗೆ ಬಂದ. ಬರೋದ್ರಾಗ ಇದೇ ಬೀರದೇವ್ರ ಗುಡಿ ಮಗ್ಗಲು ಇರ್ತಕ್ಕಂಥ ಪೂಜಾರಿ ಮನೆತನದೊಳಗೆ ಇಲ್ಲೇ ಬಂದು ಮುದುಕಿಗೆ ಏನಂದ, ನಾ ಏನು ಹೇಳಿದ್ದೆ ನಿನಗೆ, ನೀ ಏನು ಕೆಲಸ ಕೆಡಿಸಿದೆ ಅಂತೇಳಿ ಬಂದು ನೀರುಗಳು ನೀರು ಕಾಸು ನನಗೆ ಅರಿಕೆ ಮಾಡ್ಕೋತೀನಿ ಅಂತೇಳಿ ಮುದುಕಿಗೆ ಜೀವ ತಿಂದು ನೀರು ಕಾಸಿ ಜಳಕ ಮಾಡಿಕೊಂಡು ಅವನು ಹುಟ್ಟಿರ್ತಕ್ಕಂಥ ಬೀರದೇವರು ಹುಡುಗಿ ಸ್ವಾಮಿಗಳಿಗೆ ಸಾಮಾನುಗಳನ್ನ ಒಟ್ಟು ಉಡುಗೆ ಉಟ್ಕೊಂಡು ಏನು ಮಾಡ್ದಪ್ಪ ಅಂತ ಕೇಳಿದ್ರ, ಇದೇ ಬೀರದೇವ್ರ ಗುಡಿ ಮುಂದೆ ಕೂತು ಈರ್ಕಾಲ್ ಹೂಡಿ ಎರಡು ಮಾತು ಹೇಳ್ದವ. ಸೂರ್ಯನದ್ರ ನನ್ನ ಬೆನ್ನಿಗಿರಲಿ, ಗುರುವಿನದ್ರ ನನ್ನ ಮಾರಿ ಮೇಲೆ ಇರಲಿ ಅಂತಕ್ಕಂಥ ಎರಡು ಮಾತು ಹೇಳ್ದ. ಹಿರಿಯರಿಗೆ ಆಗಿನ ಕಾಲದೊಳಗೆ ಹಿರಿಯರು ಬರ್ರಿ, ಯಾರು ಬೇಡದವ್ರಿಗೆ ಏನು ಬೇಡಿದ್ದೆ ಕೊಡ್ತೀನಿ, ಬರ್ರಿ ಯಾರು ಮುಂದಾಗಿ ಬರ್ತೀರಿ, ಬಂದವ್ರಿಗೆ ಬೇಡಿದ್ದೆ ಕೊಡ್ತೀನಿ ಅಂತೇಳಿ ಕೈ ಮಾಡಿ ಕರೆದ್ರ ಅಂಜಿ ಕರಿನಾಲಿಗೆ ಹೋದ ನೀವು ಏನು ಕೇಳ್ತಾನೋ ಏನು ಹೇಳ್ತಾನೋ ಅಂತಕ್ಕಂಥದ್ದು ಅವರಿಗೆ ಮರಿ ಮಾಚಿ ಹೊಟ್ಟೆ ಏನು ಬರಲಿಲ್ಲ. ಅವರು ಬರ್ಲಾದ ಕಾಲಕ್ಕೆ ಸುಳಿ ಮಕ್ಕಳನ್ನ ಹೇಳ್ದಂಗೆ ಕೇಳ್ರಿ, ಒಟ್ಟು ನಾ ಹೇಳಿದಕ್ಕೆ ಒಟ್ಟು ನೀವು ಬರ್ಲಾಗಿರಪ್ಪ ಅಂತಂದ ಮೂಲಕ ಸೂರ್ಯನದ್ರ ನನ್ನ ಮಾರಿ ಮೇಲೆ ಇರಲಿ, ಗುರುವಿನ ಎದ್ರ ನನ್ನ ಬೆನ್ನ ಮೇಲೆ ಇರಲಿ ಅಂತ ಹೇಳ್ಕೆ ಅಂದರು. ಆದ್ರೆ ಆಗಿನ ಹಿಂದಕಿನ ಮಂದಿ ಕೇಳಾರ್ದ ಬಟ್ಟಿಗೆ ಸೂರ್ಯನ ಎದ್ರ ಅವನ ಬೆನ್ನ ಮೇಲೆ ಮಾಡಿದ್ರು, ಅವನ ಗುರುವಿನ ಎದ್ರ ಅವನ ಮಾರಿ ಮೇಲೆ ಮಾಡಿದ ಸಂಬಂಧ ಆಗಿ ಅವನ ಸಿದ್ಧಾಟಿಗೆ ಸ್ವಲ್ಪ ಅಡಿಗೆದ. ಈಗ ಒಂದು 100 ವರ್ಷ ಆಗುತ್ತಾನ ಅವನ ಸಿದ್ಧಾಟಿಗೆ ಹೇಳಲ್ಲ, 100 ವರ್ಷ ಆಗಿಂದ ಅವನ ಸಿದ್ಧಾಟಿಗೆ ಹೇಳ್ತದ ಅಂದ ಕಾಲಕ್ಕೆ ರಗಡ ಮಂದಿ ಜಡಿ ಬಿಟ್ರು, ರಗಡ ಮಂದಿ ಪೂಜಾರಿಗಳು ಬಂದರು ಕರೆ, ಆದರೂ ಅವನಿಗೆ ಯಾರಿಗೂ ದೇವ್ರು ಬರಲಿಲ್ಲ, ಹೇಳಿಕೆ ನಡೀಲಿಲ್ಲ, ಏನೂ ನಡೀಲಿಲ್ಲ. ಅಲ್ಲಿ ಸಣ್ಣ ಗುಡಿ ಇರ್ತಕ್ಕಂಥವ ಯಮನಪ್ಪ ಮುತ್ಯಾಗ ಸ್ವಲ್ಪ ಆಶ್ರಯ ಮಾಡಿ ಅವನಿಗೆ ಒಂದು 100 ವರ್ಷದ ನಂತರ ಅವನಿಗೆ ವಿಡಿಯೋ ಮಾಡ್ಕೊಂಡ. ಸಣ್ಣ ಗುಡಿ, ಸಣ್ಣ ಗುಡಿ, ಹಾಂ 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 ಆ ಸಣ್ಣ ಗುಡಿ, ಆ ಬೇಗ ಆ ಹುಂಚಿಗಿಡದಲ್ಲಿ ಆ ಸಣ್ಣ ಗುಡಿ ಇರ್ತಕ್ಕಂಥವ ಅದೇ ಮುತ್ಯ ಒಂದು ಸ್ವಲ್ಪ ಹೇಳಿಕೆ ಮಾಡ್ದ. ಅಲ್ಲಿ ನಂತರ ಲಾಸ್ಟಿಗೆ ಈಗಿನ ವಾತಾವರಣಕ್ಕೆ ಕಲಿಯುಗದೊಳಗೆ ನಮ್ಮ ವಂಶಾವಳಿ ಒಳಗೆ ನಾವೇ ಏನಪ್ಪ ಅಂತಂದ್ರೆ ಈ ಗುಡಿ ಮುತ್ಯನ ಮೊಮ್ಮಗನ ಆಗಿರ್ತಕ್ಕಂಥ ಈ ಮುತ್ಯನ ತಂದೆ ಹೆಸರ ನನಗೆ ಬಸವ ಪೂಜಾರಿ ತಿಟ್ಟರ್ ನಮ್ಮ ತಾಯಿ ತಂದೆ ಅವ್ರಿಗೇನು ಗೊತ್ತಿಲ್ಲ, ಗೋಯ ಇಲ್ಲ, ಆದ್ರ ಕರೆ ಹೆಳವಿರ್ತಕ್ಕಂಥ ಮಾತಿದು. ಅವಾಗ ನಮಗೆ ಹೆಸರಿಟ್ಟಿಂದ ಈಗ ನಮಗೊಂದು 18 ವರ್ಷ ಆಯ್ತು. ಈಗ ಮುತ್ಯ ಬಂದು ಕೈ ಹಿಡ್ದಾನ. ಈಗ ನಾವು ಅವನ ಹೆಸರು ಹೇಳಿ ನಾವೆಂತಕ್ಕಂಥದ್ದು ಈ ಯುಗಾದಿ ದೀಪಾವಳಿಗೆ ನುಡಿ ಹೇಳ್ತಕ್ಕಂಥ ಮಾತ ನಮಗೆ ಈಗ ಗೊತ್ತಾಗ್ಯದ. Bommanjogi ಗ್ರಾಮದೊಳಗೆ ಹಿಂಗೆ ನಡ್ದದ.